ಭಾರತೀಯ ಜನತಾ ಪಾರ್ಟಿ ಉಡುಪಿ ಗ್ರಾಮಾಂತರ ಇವರ ವತಿಯಿಂದ ವಿಕಸಿತ ಭಾರತ ಸಂಕಲ್ಪ ಸಭೆ ಭಾನುವಾರ ಉನ್ನತಿ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಭಾರತ ವಿಕಾಸಗೊಂಡಿರುವುದು ಬಿಜೆಪಿ ಆಡಳಿತದ ಅವಧಿಯಲ್ಲಿ. ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಡಳಿತ ಕಾಲ ಮತ್ತು ನರೇಂದ್ರ ಮೋದಿಜಿಯವರ ಆಡಳಿತ ಅವಧಿಯ 11 ವರ್ಷದಲ್ಲಿ ಭಾರತ ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿದೆ ಎಂದರು. ವಿಕಾಸ ಪುತ್ತೂರು ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಶಾಸಕ ಪ್ರಮೋದ್ ಮಧ್ವರಾಜ್, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ರಾಜೀವ್ ಕುಲಾಲ್, ಜಿಲ್ಲಾ ಯುವ ಯೋಜಾ ಅಧ್ಯಕ್ಷ ಪೃಥ್ವಿರಾಜ್ ಶೆಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು.
ಅಲ್ಲ, ಶಿಕ್ಷಣದಲ್ಲಿ ಕ್ರಾಂತಿಕಾರಿ ಕೆಲಸಗಳನ್ನು ಮಾಡಿದೆ. ಸರ್ವ ಶಿಕ್ಷಣ ಅಭಿಯಾನ ಮಾಡಿದೆ. ಬೃಹತ್ತಾಗಿ ಅಣುಬಾಂಬನ್ನು ಸ್ಫೋಟ ಮಾಡುವುದರ ಮೂಲಕ ಜಗತ್ತಿಗೆ ಭಾರತ ಎಂಥ ಶಕ್ತಿ ಎಂಬುದನ್ನು ತೋರಿಸಿಕೊಟ್ಟಿದೆ. 5 ವರ್ಷದ ಅಧಿಕಾರದ ನಂತರ ಭಾರತೀಯ ಜನತಾ ಪಕ್ಷ ಚುನಾವಣೆಯಲ್ಲಿ ಸೋತೋಯಿತು. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂತೆ, ಹತ್ತಾರು ರಾಜಕೀಯ ಪಕ್ಷಗಳನ್ನ ಕಟ್ಟಿಕೊಂಡು ಇಡೀ ಭಾರತ ಹೆಮ್ಮೆ ಪಡುವಂತ ಆಡಳಿತವನ್ನು ನಾನು ಕೊಟ್ಟೆ. ಆದರೆ ನನ್ನ ಸಾಧನೆಯನ್ನು ಕಟ್ಟಕಡೆ ಮತದಾರರಿಗೆ ತಲುಪಿಸುವಲ್ಲಿ ನನ್ನ ಕಾರ್ಯಕರ್ತ ವಿಫಲ ಆದ. ನನ್ನ ಸಾಧನೆಯನ್ನ, ನನ್ನ ಸರ್ಕಾರದ ಸಾಧನೆಯನ್ನ ಕೊನೆಯ ಮತದಾರರಿಗೆ ತಲುಪಿಸಲಿಕ್ಕೆ ನನ್ನ ಕಾರ್ಯಕರ್ತ ವಿಫಲ ಆದ. ಆ ಕಾರಣದಿಂದಾಗಿ ನನಗೆ ಸೋಲುಂಟಾಯಿತು ಅಂತ ವಿಚಾರ ಇದೆ. ಕಾರ್ಯಕರ್ತರ ಮೇಲೆ ಆರೋಪ ಮಾಡ್ತಾರೆ. ಇವತ್ತು narendra modi ಅವರ ಸರ್ಕಾರ.